Hi, hello, ನಮಸ್ಕಾರ ಎಲ್ಲರಿಗೂ. STOLEHACKER VLOGS ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರವಿ. ಸೊ ನಾನು ನಿಮ್ಮ ಹತ್ರ ಒಂದು ವಿಷಯದ ಬಗ್ಗೆ ಕೇಳ್ಕೊಬೇಕಿತ್ತು. ಏನಪ್ಪ ವಿಷಯ ಅಂದರೆ, ನನ್ನ ವ್ಲಾಗ್ಸ್ ಯಾವ ರೀತಿ ಮೂಡಿ ಬರ್ತಿದೆ, ಇನ್ನೂ ಯಾವ ರೀತಿ ಆ ವ್ಲಾಗ್ಸ್ನ ಬೆಟರ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನೀವು ನನಗೆ ಒಂದಷ್ಟು ವಿಷಯಗಳನ್ನ ತಿಳಿಸ್ಕೊಡ್ಬೇಕು. ಸೊ ಅದ್ರ ಬಗ್ಗೆ ಅಡ್ವೈಸಸ್ ಆಗಿರ್ಬೋದು, ಯಾವುದೇ ರೀತಿ ಚೇಂಜಸ್ ಆಗಿರ್ಬೋದು, ನನಗೆ ತಿಳಿಸ್ಕೊಡಿ. ಕಾಮೆಂಟ್ ಸೆಕ್ಷನ್ ನಿಮಗೋಸ್ಕರ 24/7 ಓಪನ್ ಇರುತ್ತೆ. ಆ್ಯಂಡ್ ನಾನು ನಿಮ್ಮ ಅಭಿಪ್ರಾಯಗಳಿಗೆ ಪೂರ್ತಿಯಾದ ಮನ್ನಣೆ ಕೊಡ್ತಾ ನನ್ನನ್ನು ನಾನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ತುಂಬ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಷಯನ ನಿಮ್ಮ ಜೊತೆ ಕನ್ವೆ ಮಾಡ್ತಾ ಇದ್ದೀನಿ. ಸೊ ತುಂಬ ತಡ ಮಾಡ್ದಿರಾ ವ್ಲಾಗ್ಗೆ ಎಂಟರ್ ಆಗೋಣ. ಯಾವ ರೀತಿ ಇದೆ, ಯಾವ ರೀತಿ ಇಲ್ಲ ಅನ್ನೋದನ್ನು ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಿಮಗೆ ಎಂಡಿಂಗಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ let's get into the vlog. ಈ ಜಾಗದ ಹೆಸರು ಬಂದ್ಬಿಟ್ಟು ಗಗನಚುಕ್ಕಿ ಭರಚುಕ್ಕಿ ಫಾಲ್ಸ್ ಅಂತ. ಸೊ ಶಿವನ್ ಸಮುದ್ರ ಅಂತ ಕೂಡ ಕರೀತಾರೆ ಈ ಜಾಗನ. ಸೊ ನೋಡಿ ನೀವೇ ಹೇಗಿದೆ ಅಂತ. ಹಿಂದೆಗಡೆ ನೀರು ತುಂಬ ಸ್ಲೋ ಆಗಿಬಿಟ್ಟಿದೆ, ಅಷ್ಟೊಂದು ನೀರಿಲ್ಲ. ಆದ ಕಾರಣ ಅಷ್ಟೊಂದು ಚೆನ್ನಾಗೇನು ಅನಿಸಿಲ್ಲ. ಬಟ್ ಬರಬೇಕು ಅನ್ನಿಸ್ತು, ಬಂದ್ಬಿಟ್ಟಿದ್ದೀವಿ. ಇನ್ನು ಇರೋದ್ರಲ್ಲೇ ಖುಷಿ ಪಟ್ಕೊಂಡು ಹೋಗಬೇಕು, ಬೇರೆ ಆಪ್ಷನ್ ಇಲ್ಲ. ನೀರೆಲ್ಲ ಫುಲ್ಲು ಡ್ರೈ ಆಗಿಬಿಟ್ಟಿದೆ ಗುರು, ಎಲ್ಲೂ ನೀರೇ ಇಲ್ಲ ಸರಿಯಾಗಿ. ನೋಡಿ ಬ್ಯಾಕ್ ಸೈಡೆಲ್ಲ ನಿಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿಂದ ನೆಕ್ಸ್ಟು ಅಲ್ಲಿ ಮುಂದಕ್ಕೆ ಒಂದು ಟೆಂಪಲ್ ಕಾಣಿಸ್ತಿದೆ ನೋಡಿ ಮೇಲೆಗಡೆ. ಸೊ ಆ ಟೆಂಪಲ್ಗೆ ಹೋಗ್ಬೇಕು ಅಂತಿದ್ದೀವಿ, ಸುತ್ತಾಕೊಂಡು ಹೋಗ್ಬೇಕಾಗತ್ತೆ. ಓಕೆ, ಅಲ್ಲಿ ಸಿಗೋಣ. ಸದ್ಯಕ್ಕೆ ಇಲ್ಲೇನು ಅಷ್ಟೊಂದು ಎಂಜಾಯ್ಮೆಂಟ್ ಅಂತ ಏನು ಆಗಲಿಲ್ಲ, ತುಂಬ ಕಮ್ಮಿ ನೀರು ಬರ್ತಾ ಇರೋದ್ರಿಂದ. ಓಕೆ ಓಕೆ. ಸೊ ಏನಪ್ಪ ಅಂದರೆ ಆಗಲೇ ಒಂದು ಮಿಸ್ಟೇಕ್ ಆಯಿತು ನನ್ನಿಂದ. ಏನಂದರೆ ನಾನು ಇದನ್ನೇ ಶಿವನ್ ಸಮುದ್ರ ಆ್ಯಂಡ್ ಗಗನಚುಕ್ಕಿ ಭರಚುಕ್ಕಿ ಫಾಲ್ಸ್ ಎರಡೂ ಒಂದೇ ಅಂತ ಇಷ್ಟು ದಿನದಿಂದ ಮಿಸ್ಟೇಕ್ ಮಾಡ್ಕೊಂಡಿದ್ದೆ. ಬಟ್ ಅಲ್ಲ, ಗಗನಚುಕ್ಕಿನೇ ಬೇರೆ, ಭರಚುಕ್ಕಿನೇ ಬೇರೆ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದರೆ, ಇವಾಗ ಬಂದಿದ್ದು ಗಗನಚುಕ್ಕಿಗೆ ಮಾತ್ರ. ಸೊ ಗಗನಚುಕ್ಕಿ ಮುಗಿಸ್ಕೊಂಡು ಇವಾಗ ಭರಚುಕ್ಕಿಗೆ ಹೋಗ್ಬೇಕು, ಹೋಗೋಣ ಅಲ್ಲಿಗೆ. ಸೊ ಹೋಗ್ತಾ ದಾರಿನಲ್ಲಿ ನೋಡಿ ಏನು ಕಾಣಿಸಿದೆ ಅಂತ.
ಕಾಣಿಸ್ತಿದ್ಯಾ ಇಲ್ಲಿ ನೋಡಿ, ಎಷ್ಟು ದೊಡ್ಡದು. ಅಲ್ಲೋಡಿ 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 ಹಿಂಗೆ ಹೋಗ್ತಾ ಇದೆ. ನಕ್ಕಂದು ಸೈಕಾಗಿದೆ ಗುರು, ಓಡೋಗ್ಬಿಡ್ತು. ಸಕ್ಕ ಸೈಜ್ಡ್ ಲಿಜಾರ್ಡು, ಲೈಕ್ ಏನೋ ಊಡ ಏನೋ ಅಂತಾರೆ ಕನ್ನಡದಲ್ಲಿ ಅದನ್ನು. ತುಂಬ ದೊಡ್ಡದಾಗಿದೆ. Welcome back. ಏನಪ್ಪ ಅಂದರೆ ಆಲ್ರೆಡಿ ನಾನು ಆಗಲೇ ಹೇಳ್ದಂಗೆ ಭರಚುಕ್ಕಿ ಫಾಲ್ಸ್ ಹತ್ರ ಬಂದಿದ್ದೀನಿ. ಸೊ ಫಾಲ್ಸ್ ವ್ಯೂ ಹೇಗಿದೆ ಅಂತಂದ್ಬಿಟ್ಟು ತೋರಿಸ್ತೀನಿ. ಏನಪ್ಪ ಅಂದರೆ ತುಂಬ ಸ್ಯಾಡ್ ಥಿಂಗು, ನೀರು ತುಂಬಾ ಕಮ್ಮಿ ಬರ್ತಾ ಇದೆ. ಆ್ಯಂಡ್ ರೀಸನ್ ಬಂದ್ಬಿಟ್ಟು ಇಲ್ಲೇ ನಿಯರಲ್ಲಿ ಒಂದು ಡ್ಯಾಮ್ ಇದೆ. ಸೊ ಆ ಡ್ಯಾಮಲ್ಲಿ ನೀರು ಬಿಡ್ದಿರಾ ಇಟ್ಕೊಂಡಿದ್ದಾರೆ ಸ್ಟೋರ್ ಮಾಡಿ. ಸೊ ಆ ಕಾರಣದಿಂದ ಇಲ್ಲಿ ನೀರು ಕಡಿಮೆ ಬರ್ತಿದೆ, ಇದು ಮಾತ್ರ ಹೇಳಬಲ್ಲೆ. ಆ್ಯಂಡ್ ಆಲ್ಸೋ ಇಲ್ಲಿ ಕೂಡ ಪವರ್ ಪ್ಲ್ಯಾಂಟ್ ಇದೆ ಭರಚುಕ್ಕಿ ಫಾಲ್ಸ್ ಹತ್ರ, ವಿದ್ಯುತ್ ತಯಾರಾಗುತ್ತೆ. ನನಗನ್ಸೋ ಪ್ರಕಾರ ಏನಪ್ಪ ಅಂದರೆ ಈ ಜಾಗಗಳಿಗೆಲ್ಲ ಆದಷ್ಟು ನವೆಂಬರ್ ತಿಂಗಳಲ್ಲಿ ಮತ್ತು ಮಳೆಗಾಲದ ಟೈಮಲ್ಲಿ ಬರಬೇಕು. ಬೇರೆ ಟೈಮಲ್ಲೆಲ್ಲ ಬಂದರೆ ಅಷ್ಟೊಂದು ಯೂಸ್ ಏನು ಅನಿಸಲ್ಲ. ಆ್ಯಂಡ್ ತುಂಬ ಡಿಸಪಾಯಿಂಟ್ ಆಗ್ತೀರಾ, ಆ್ಯಸ್ ಯೂಶ್ವಲಿ ನಾನು ಯಾವ ರೀತಿ ಆದ್ನೋ ಅದೇ ಥರ. ಆ್ಯಂಡ್ ಇಲ್ಲಿ ಕಾಣಿಸ್ತಿದ್ದಾನಲ್ಲ ಇವನು ನನ್ನ ಫ್ರೆಂಡು. ಸೊ ಇವನೊಂದಿಗೆ ನಾನು ಇವತ್ತು ಬಂದಿರೋದು ಇಲ್ಲಿ. ಸೊ ಇವನೇ ಇಲ್ಲ ಅಂದಿದ್ದಿದ್ರೆ ಈ ಪ್ಲ್ಯಾನು ಇರ್ತಾ ಇರಲಿಲ್ಲ, ಈ ವಿಡಿಯೋ ಮಾಡೋ ಇದು ಇರ್ತಾ ಇರಲಿಲ್ಲ ನಮಗೆ. ಸೊ ಆಗಲೇ ಅಲ್ಲಿರಬೇಕಾದ್ರೆ ಹೇಳಿದ್ದೆ ನಾನು ಆ ಕಡೆ ದೇವಸ್ಥಾನ ಹತ್ರ ಹೋಗಬೇಕು ಅಂತ. ಸೊ ಗಗನಚುಕ್ಕಿ ಫಾಲ್ಸ್ ಕಡೆಯಿಂದ ಈಚೆ ಬಂದಮೇಲೆ ನೋಡಿ ಯಾವ ರೀತಿ ನೀರೆಲ್ಲ ಖಾಲಿ ಆಗಿಬಿಟ್ಟಿದೆ. ಈ ಟೈಮಲ್ಲಿ ತುಂಬ ಒಣಕಲು ಒಣಕಲಾಗ್ಬಿಟ್ಟಿದೆ ನೀರು. ಆ ಕಡೆ ಅಷ್ಟು ಜಾಗ ಏನು ಬಂಡೆಗಳು ಕಾಣಿಸ್ತಿದೆ ಕೆಳಗಡೆ, ಅಷ್ಟು ಜಾಗ ನೀರು ಹರಿತಾ ಇದ್ದಿದ್ದ ಜಾಗ ಬರೀ ಅಲ್ಲಿ ಬಂಡೆ ಸೊಂದಲ್ಲಿ ಸ್ವಲ್ಪ ಸ್ವಲ್ಪ ನೀರು ನಿಂತ್ಕೊಂಡು ಒಂಥರ ಹಳ್ಳ ಕೊಳ್ಳ ಇದ್ದಂಗೆ ಕಾಣಿಸ್ತಿದೆ. ಸೊ ಈ ಸೀಸನಲ್ಲಿ ಈ ಒಂದು ವಾತಾವರಣಕ್ಕೆ ಈ ಜಾಗಗಳಿಗೆಲ್ಲ ಅಷ್ಟೊಂದು ಸೂಕ್ತ ಅಲ್ಲ ಬರೋದು ಅಂತ ನನ್ನ ಅನಿಸಿಕೆ. ಸೊ ಆಗಲೇ ನಾನು ಹೇಳಿದ್ನಲ್ಲ ದೇವಸ್ಥಾನ ಅಂತಂದ್ಬಿಟ್ಟು, ಅದು ಲೈಕ್ ನಮ್ಮ ಹಿಂದೂ ದೇವಸ್ಥಾನ ಅಲ್ಲ, ಮುಸ್ಲಿಂ ದೇವಸ್ಥಾನ. ಸೊ ನೋಡಿ ದೇವಸ್ಥಾನ ಹೀಗಿದೆ. ಆ್ಯಂಡ್ ಇಲ್ಲಿಂದ ವ್ಯೂ ಏನೋ ಚೆನ್ನಾಗೇ ಕಾಣಿಸುತ್ತೆ, ಬಟ್ ಈ ಟೈಮ್ಗೆ ಆ್ಯಂಡ್ ಈ ಒಂದು ಇದಿದೆ ಅಲ್ಲ ಸೀಸನ್ನು, ಈ ಸೀಸನ್ಗೆ ಇಲ್ಲಿಗೆಲ್ಲ ಬರೋದು ಅಷ್ಟೊಂದು ಉತ್ತಮ ಅಲ್ಲ ಅನಿಸುತ್ತೆ. ಆ್ಯಂಡ್ ಆಲ್ಸೋ Not good. Satisfying ಆಗಿರ್ಬೇಕಲ್ವಾ ಎಲ್ಲಾದರೂ ಬಂದರೆ. ಈ ಥರ ಬಂದು ಅಜೀಬಾಗೋದಕ್ಕಿಂತ ಈ ಸೀಸನಲ್ಲೆಲ್ಲ ಬರೋಕ್ಕೆ ಹೋಗಬೇಡಿ. ಮಳೆಗಾಲದಲ್ಲಿ ಬನ್ನಿ ನೋಡಿ, ಸಖತ್ತಾಗಿರತ್ತೆ ಮಳೆಗಾಲದಲ್ಲಿ ಮಾತ್ರ. ನೋಡಿ ಎಷ್ಟು ಜಾಗ ಇದೆ, ಆ ಬಂಡೆಗಳು ಕಾಣಿಸ್ತಿದೆ ಅಲ್ಲ ನನಗೆ ಈ ಸೈಡ್ಗೆ, ಇಲ್ಲಿ ಈ ಬಂಡೆಗಳ ಹತ್ರ ಎಲ್ಲ ನೀರು ಫುಲ್ಲಾಗಿ ಲೋಡಾಗಿರುತ್ತೆ. ಆ್ಯಂಡ್ ಆ ಒಂದು ಹರಿಯೋ ರೀತಿ ಇರುತ್ತಲ್ಲ, ಸಖತ್ತಾಗಿ ಕಾಣಿಸುತ್ತೆ. ಇವಾಗ ಮಾತ್ರ ಯಾವ ರೀತಿ ಕಾಣಿಸ್ತಿದೆ ಅಂದರೆ, ಬಂಡೆಗಳ ಸಂದಿಯಲ್ಲಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ನೀರು ತುಂಬಿಕೊಂಡಿರೋದ್ರಿಂದ ಅದು ನೋಡೋಕ್ಕೆ ಒಂದು ಫೀಲ್ ಬರುತ್ತಲ್ಲ, ಆ ಫೀಲ್ ಅನ್ನೋದು ಬರ್ತಾನೆ ಇಲ್ಲ ಅಲ್ಲಿ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲರಿಗೂ ಇಷ್ಟ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ. ನಿಮಗೆ ಇಷ್ಟ ಆಯಿತಾ ಇಲ್ವಾ, ಮತ್ತು ಏನೇನು ಚೇಂಜಸ್ ಮಾಡ್ಕೋಬೇಕು ನಾನು ಅನ್ನೋದು ಕೂಡ ನೀವು ಕಾಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸ್ಕೊಡಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಪ್ಪ ಅಂದರೆ, please do like, share and subscribe, guys. So ನಿಮ್ಮ ಪ್ರತಿ ಸಬ್ಸ್ಕ್ರೈಬ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ for my journey. And one more thing, ಎಲ್ಲರಿಗೂ ಇನ್ನೊಂದು ವ್ಲಾಗ್ನಲ್ಲಿ ಸಿಗೋವರೆಗೂ ಬಾಯ್ ಬಾಯ್, ಟೇಕ್ ಕೇರ್ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. Thank you for watching. Bye bye, see you.